ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠಾಜಿ ಯೋಗ ಉಪಾಧ್ಯಾಯ, Babaji Ashtanga yoga ಮತ್ತು natural healing centre, Kempegowda Nagar, Magadi main road, Bengaluru. ಅನೇಕರಿಗೆ ತಲೆನೋವು. ಈ ತಲೆನೋವು ಅಂತಕ್ಕಂಥದ್ದು ಯಾವ ಬರ್ತದೆ ಹೇಳೋಕ್ಕಾಗೋದಿಲ್ಲ. ಕೆಲವರಿಗೆ ವಾರದಲ್ಲಿ ನಿರಂತರವಾಗಿ 4-5 ಬಾರಿ ತಲೆನೋವು ಬರೋದು. ಇದನ್ನು ಮೈಗ್ರೇನ್ ಹೆಡ್ಏಕ್ ಅಂತ ಕೂಡ ಕರೀತಾರೆ. ಅಂದರೆ ನಿರಂತರ ವಾರದಲ್ಲಿ ಕಂಟಿನ್ಯೂಸ್ ಆಗಿ 4-5 ಸಲ ತಲೆನೋವು ಬರೋದು. ಮತ್ತು ತಲೆನೋವು ಅಂತಕ್ಕಂಥದ್ದು ಕೆಲವೊಬ್ಬರಿಗೆ ಕೆಲವೊಂದು ನಿರ್ದಿಷ್ಟ ಭಾಗದಲ್ಲಿ ತಲೆನೋವು ಬರುತ್ತೆ. ಕೆಲವರಿಗೆ ಈ ಉಬ್ಬಿನ ಭಾಗದಲ್ಲಿ ಮಾತ್ರ ತಲೆನೋವು ಬರೋದು ಸೈನಸ್ನಿಂದ. ಕೆಲವರಿಗೆ ಫ್ರಂಟಲ್ ಹೆಡೆಕ್, ಹಣೆಯ ಭಾಗದಲ್ಲಿ ತಲೆನೋವು ಬರೋದು. ಕೆಲವರಿಗೆ ಸೈಡಲ್ಲಿ ಮಾತ್ರ ತಲೆನೋವು ಬರೋದು, ಟೆಂಪಲ್ ಹೆಡೇಕ್ ಅಂತ. ಕೆಲವರಿಗೆ ಹೋಲ್ ತಲೆನೇ ಭಾರ ಇರೋ ರೀತಿ ತಲೆನೋವು ಬರ್ತಕ್ಕಂಥದ್ದು. ಸೊ ಈ ರೀತಿ ನಾನಾ ಥರದ ಹಂತದಲ್ಲಿ ತಲೆನೋವಿನ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವರಿಗೆ ಈ ವಿಡಿಯೋದಲ್ಲಿ 3 ಆಕ್ಯುಪ್ರೆಷರನ್ನು ತೋರಿಸ್ತೇವೆ. ಆ ರೀತಿ ಆಕ್ಯುಪ್ರೆಷರ್ನ ಆ ಭಾಗವನ್ನು ಪ್ರೆಷರ್ ಕೊಟ್ಟು ಮಸಾಜನ್ನು ಮಾಡಿ ಎನನ್ಸ್ ಮಾಡೋದ್ರಿಂದ ನೀವು ನ್ಯಾಚುರಲ್ ಆಗಿ ಈ ರೀತಿಯಾದ ತಲೆನೋವಿನ ಸಮಸ್ಯೆಯಿಂದ ಹೊರಬರ್ಬೋದು. ಮೊದಲಿಗೆ ಸೈನಸ್ನಿಂದ ತಲೆನೋವು ಅಥವಾ ಫ್ರಂಟಲ್ ಹೆಡೇಕ್ ಅಂತ ಹೇಳ್ತೀವಿ. ಇಲ್ಲಿ ಉಬ್ಬಿನ ಆರಂಭಿಕ ಭಾಗ, ಇದನ್ನ UB2 point ಅಂತ ಕರಿತೀವಿ. ಈ ರೀತಿ ಒತ್ತಿ ಪ್ರೆಷರ್ ಕೊಟ್ಟು ಇಲ್ಲಿ ಅಕ್ಯುಪ್ರೆಷರ್ ಮಾಡೋದು. ಈ ರೀತಿ ಕ್ಲಾಕ್ವೈಸ್ ಆಂಟಿ ಕ್ಲಾಕ್ವೈಸ್ ಈ ರೀತಿ ಒತ್ತಿ ಪ್ರೆಷರನ್ನು ಕೊಡೋದು. ಎಲ್ಲಿವರೆಗೂ ಒಂದು 30 ಸೆಕೆಂಡ್ಗಳ ಕಾಲ ಅಥವಾ 1 ನಿಮಿಷಗಳ ಕಾಲ ನಿರಂತರವಾಗಿ ಉಬ್ಬಿನ ಆರಂಭಿಕ ಜಾಗ ಇದೆಯಲ್ಲ ಅಲ್ಲಿ UB2 ಪಾಯಿಂಟನ್ನು ಪ್ರೆಷರ್ ಕೊಡೋದು. ಈ ಸೈನಸ್ನಿಂದ ತಲೆನೋವು ಬಂದಿದೆ, ಅಲ್ಲಿ ಅವರಿಗೆ ಸಿವಿಯರ್ ಆಗಿ ಪೇಯ್ನ್ ಇರುತ್ತೆ, ಹಾಗೆ ಫ್ರಂಟಲ್ ಹೆಡೇಕ್ ಅಂತ ಹೇಳಿ. ಈ ಸಮಸ್ಯೆಗೆ ಇಲ್ಲಿ UB2 ಪಾಯಿಂಟನ್ನು ಪ್ರೆಷರ್ ಕೊಟ್ಟು ಅಕ್ಯುಪ್ರೆಷರ್ ಮಾಡೋದ್ರಿಂದ ಆ ಸಮಸ್ಯೆಯಿಂದ ಹೊರಬರ್ಬೋದು. ಇನ್ನು ಕೆಲವರಿಗೆ ಅಂದರೆ ಲಾಂಗ್ ಟೈಮ್ ಮೊಬೈಲ್ನೊಂದಿಗೆ ಸಿಸ್ಟಮ್ನೊಂದಿಗೆ ಸಮಯ ಕಳೀತಕ್ಕಂಥವರಿಗೆ ಐ ಸ್ಟ್ರೈನಿಂದ ಅಥವಾ ಸ್ಟ್ರೆಸ್ನಿಂದ ತಲೆನೋವು ಬರ್ತಾ ಇದ್ದರೆ ಇಲ್ಲಿಂದ ಈ ಉಬ್ಬು ಪ್ರಾರಂಭದಿಂದ ಕೊನೆಯವರೆಗೆ ಅದರ ನಡುತಾಣ ಭಾಗ GB14, ಈ ರೀತಿ GB14 ಪಾಯಿಂಟನ್ನು ಪ್ರೆಷರ್ ಕೊಟ್ಟು ಎನನ್ಸ್ ಮಾಡೋದು. ಈ ರೀತಿ ಆಕ್ಯುಪ್ರೆಷರ್ ಒತ್ತಿ ಈ ರೀತಿ ತಿರುಚುವಿಕೆ, ಅಂದರೆ ಕ್ಲಾಕ್ವೈಸ್ ಆ್ಯಂಟಿ ಕ್ಲಾಕ್ವೈಸ್ ಈ ರೀತಿ ಪ್ರೆಷರ್ ಕೊಟ್ಟು ಮಸಾಜನ್ನು ಮಾಡೋದು, ಪ್ರೆಷರ್ ಕೊಡೋದು, ಈ ರೀತಿ ಮಾಡೋದು. 30 ಸೆಕೆಂಡಿಂದ 1 ನಿಮಿಷಗಳ ಕಾಲ ನಿರಂತರವಾಗಿ ಪ್ರೆಷರನ್ನು ಕೊಡೋದು. ಇನ್ನು ಕೆಲವರಿಗೆ ಮೈಗ್ರಾನ್ ಅಂತ, ಮೈಗ್ರಾನು ಅಥವಾ ಹೋಲ್ ತಲೆನೇ ಭಾರ ಇದೆ ಅಂತಕ್ಕಂಥ ಆ ರೀತಿ ಸಮಸ್ಯೆಯಿಂದ ಬಳಲ್ತಕ್ಕಂಥವರಿಗೆ ಈ ಕಣ್ಣಿನಿಂದ ಕೊನೇ ಭಾಗ ಇಲ್ಲಿ GB1, ಈ ಕಣ್ಣಿದೆಯಲ್ಲ ಕೊನೆಯಲ್ಲಿ ಎಂಡಾಗುತ್ತಲ್ಲ, ಇಲ್ಲಿ ಈ ಭಾಗದಲ್ಲಿ GB1 ಪಾಯಿಂಟನ್ನು ಪ್ರೆಷರ್ ಕೊಡೋದು. ಒಂದು 30 ಸೆಕೆಂಡ್ಗಳ ಕಾಲ ಅಥವಾ 1 ನಿಮಿಷಗಳ ಕಾಲ ನಿರಂತರವಾಗಿ ಪ್ರೆಷರ್ ಕೊಡೋದು.
ಈ ರೀತಿ ಎರಡೂ ಕಡೆ ಈ ರೀತಿ ಪ್ರೆಷರ್ ಕೊಡ್ತಾ ಬರೋದು. ಈ ರೀತಿ ಪ್ರೆಷರ್ ಕೊಡೋದು ತಲೆನೋವಿನ ಸಮಸ್ಯೆಯಿಂದ ಹೊರಬರಲಿಕ್ಕೆ ಇದು ತುಂಬ ಸಹಕಾರಿಯಾಗಿದೆ. ಸೊ ನಾ ಹಿಂದೆ ಹೇಳಿದಾಗೆ ಸೈನಸ್ನಿಂದ ಅಥವಾ ಟೆಂಪಲ್ ಹೆಡೇಕ್ ಆಗಿದ್ರೆ UB2 ಈ ಪಾಯಿಂಟನ್ನು ಪ್ರೆಷರ್ ಕೊಡೋದು, ಅಥವಾ ಐ ಸ್ಟ್ರೈನಿಂದ ಸ್ಟ್ರೆಸ್ಸಿನಿಂದ ತಲೆನೋವು ಬರ್ತಾ ಇದ್ದರೆ GB14 ಪಾಯಿಂಟನ್ನು ಪ್ರೆಷರ್ ಕೊಟ್ಟು ಎನನ್ಸ್ ಮಾಡೋದು, ಈ ಆಕ್ಯುಪ್ರೆಷರ್ನ ಮಾಡ್ತಾ ಹೋಗೋದು. ಅಥವಾ ವಾರದಲ್ಲಿ ಒಂದು ನಾಲ್ಕೈದು ಬಾರಿ ತಲೆನೋವು ಬರ್ತಾ ಇದೆ, ಟೆಂಪಲ್ ಹೆಡೇಕ್ ಇದೆ, ಸೈಡಲ್ಲಿ ತಲೆನೋವು ಬರ್ತಾ ಇದೆ, ಅಥವಾ ಹೋಲ್ ತಲೆನೇ ಭಾರ ಇದೆ ಅಂದಾಗ GB1 ಪಾಯಿಂಟನ್ನು ಪ್ರೆಷರ್ ಕೊಟ್ಟು ಈ ರೀತಿ ಮಾಡ್ತಾ ಹೋಗೋದು. ಈ ರೀತಿ ಮಾಡ್ತಾ ಬಂದಂಗೆಲ್ಲ ನ್ಯಾಚುರಲ್ ಆಗಿ ನೀವು ತಲೆನೋವಿನ ಸಮಸ್ಯೆಯಿಂದ ಹಂತ ಹಂತವಾಗಿ ಹೊರ ಬರಲಿಕ್ಕೆ ಸಹಕಾರಿಯಾಗುತ್ತೆ. ಸೊ ಯಾರ್ಯಾರು ತಲೆನೋವಿಂದ ಬಳಲ್ತಾ ಇದ್ದರೆ ಈ ವಿಡಿಯೋವನ್ನು ಅವರಿಗೆ ಶೇರ್ ಮಾಡಿ, ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗ ಪಡೆದುಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.